ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 5,34,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ಸಂಪೂರ್ಣ ನಷ್ಟ ಆಗಿದೆ.
ರೈತರಿಗೆ ಕಳಪೆ ತೊಗರಿ ಬೀಜ ಪೂರೈಕೆ, ತೊಗರಿ ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ಕೊಡುವಂತೆ ಸರ್ಕಾರವನ್ನು ಒತ್ತಾಯಿಸಿ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಎಸ್ ಪಾಟೀಲ್ ನೇತೃತ್ವದಲ್ಲಿ ನಡೆಯಿತು.
ಇದಕ್ಕೆ ಕಳಪೆ ಬೀಜ ಸಪ್ಲೈ ಮಾಡದೆ ಕಾರಣ ಅಂತಕ್ಕಂಥದ್ದು ಈಗಾಗಲೇ ಸಾಬೀತಾಗಿರ್ತಕ್ಕಂಥ ಪ್ರತಿಯೊಬ್ಬ ರೈತರ ಬಾಯಲ್ಲಿ ಕಳಪೆ ಬೀಜದಿಂದಾಗಿಯೇ ಈ ಬೆಳೆ ನಷ್ಟ ಆಗಿದೆ ಅಂತೇಳಿ ಅದನ್ನು ಕುರಿತು ಜಿಲ್ಲಾಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಹತ್ತು ಹಲವಾರು ಮನವಿಗಳನ್ನು ಮಾಡಿದಾಗಿದೆ.
ಈ ಸಂದರ್ಭದಲ್ಲಿ ಜಿಡಿ ಅಂಗಡಿ, ಶಿವರಾಜ್ ಕೆಂಗನಾಳ್ ಹಾಗೂ ಹಲವಾರು ರೈತ ಮುಖಂಡರು, ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಕಳಪೆ ಬೀಜ ಸಪ್ಲೈ ಮಾಡಿದಂಥ ಏಜೆನ್ಸಿಗಳ ಬಗ್ಗೆ ಎನ್ಕ್ವೈರಿ ಮಾಡಿರಿ, ಯಾರು ಸಪ್ಲೈ ಮಾಡಿದರೆ ಅವ್ರನ್ನ ಬಂಧಿಸ್ರಿ ಮತ್ತು ಆದಂಥ ನಷ್ಟಕ್ಕೆ ಸುಮಾರು 5,000 ಕೋಟಿಯ ನಷ್ಟ ಆಗಿದೆ, ಅದಕ್ಕೆ ಪರಿಹಾರ ಕೊಡಬೇಕು ಸರ್ಕಾರ ಅಂಥೇಳಿ ಆಗ್ರಹ ಮಾಡಿ ಹೋರಾಟವನ್ನು ಶಾಂತಿಯುತವಾಗಿ ರೈತರು ಮಾಡ್ತಾಯಿದ್ದಾರೆ. ಆದರೆ ಇವತ್ತಿನವರೆಗೂ ಈ ಸರ್ಕಾರಕ್ಕೆ ಕಿವಿ ಕೇಳ್ತಾ ಇಲ್ಲ ಮತ್ತು ಕಣ್ಣು ಕಾಣಿಸ್ತಾ ಇಲ್ಲ. ಅದಕ್ಕೆ ಇವತ್ತಿನಿಂದ 650 ಹಳ್ಳಿಗಳ ರೈತ ಪ್ರತಿನಿಧಿಗಳು ಲಕ್ಷಾಂತರ ರೈತರ ಪರವಾಗಿ ಕೇಸ್ಗಳನ್ನು ದಾಖಲೆ ಮಾಡ್ತಕ್ಕಂಥ ಕೆಲಸ ಲೋಕಾಯುಕ್ತದಲ್ಲಿ ಪ್ರಾರಂಭ ಆಗಿದೆ. ಕೃಷಿ ಸಚಿವರ ವಿರುದ್ಧ, ಅಗ್ರಿಕಲ್ಚರ್ ಕಮಿಷನರ್ ವಿರುದ್ಧ, ಸೆಕ್ರೆಟರಿ ವಿರುದ್ಧ ಮತ್ತು DC ವಿರುದ್ಧ ಮತ್ತು JD ವಿರುದ್ಧ ಕ್ರಿಮಿನಲ್ ಕೇಸ್ಗಳನ್ನು ದಾಖಲೆ ಮಾಡಬೇಕು. ಕೂಡಲೇ ಅವ್ರನ್ನ ಬಂಧಿಸಬೇಕು. ಯಾವ ಕಳಪೆ ಬೀಜ ಸಪ್ಲೈ ಮಾಡಿದಂಥ ಏಜೆನ್ಸಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾಯಿದ್ದಾರೆ, ಕೃಷಿ ಸಚಿವರು ಮಾಡ್ತಾಯಿದ್ದಾರೆ. ಅವ್ರ ಮೇಲೆ ಕ್ರಮ ಆಗಬೇಕು, ಸಮಗ್ರ ಏನು ತನಿಖೆ ಆಗಬೇಕು ಮತ್ತು ರೈತರಿಗೆ ಪರಿಹಾರ ಕೊಡಬೇಕು ಅನ್ನೋ ಡಿಮ್ಯಾಂಡನ್ನು ಮಾಡಿ ಇವತ್ತಿನಿಂದ ಕಾನೂನಾತ್ಮಕ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಇದಲ್ಲದೆ ಸೋಮವಾರದಿಂದ ಗವರ್ನರ್ನ ಭೇಟಿ ಆಗೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೇವೆ. ಗವರ್ನರು ನಮ್ಮ ರೈತ ಪ್ರತಿನಿಧಿಗಳಿಗೆ ಪರ್ಮಿಷನ್ ಕೊಟ್ಟ ತಕ್ಷಣ ನಾವು ಗವರ್ನರ್ನ ಕೂಡ ಭೇಟಿಯಾಗಿ ಪ್ರತಿಯೊಬ್ಬ ಊರಿಂದ ಒಬ್ಬ ರೈತ ಪ್ರತಿನಿಧಿ, 650 ಹಳ್ಳಿಗಳಿದ್ದಾವೆ, 650 ಹಳ್ಳಿಗಳಿಂದ ಒಬ್ಬೊಬ್ಬ ಪ್ರತಿನಿಧಿಯನ್ನು ಕರೆದುಕೊಂಡು ಹೋಗಿ ಇಲ್ಲಿ ಆಗಿರ್ತಕ್ಕಂಥ ಅನಾಹುತ ದುರಂತ ಏನಾಗಿದೆ, ರೈತರಿಗೇನೋ ಅನ್ಯಾಯ ಆಗಿದೆ, ರೈತರಿಗೆ ನಷ್ಟ ಆಗಿದೆ, ಅದಕ್ಕೆ ಕಾರಣ ಯಾರು, ಕಾರಣರಾಗಿರ್ತಕ್ಕಂಥ ಕೃಷಿ ಸಚಿವರನ್ನ ಕೂಡಲೇ ಬಂಧಿಸಬೇಕು. ಅನಿವಾರ್ಯ ಬಂದರೆ ಈ ಸರ್ಕಾರ ಈ ಭ್ರಷ್ಟ ಅಧಿಕಾರಿಗಳನ್ನು, ಕೃಷಿ ಸಚಿವರನ್ನ ಮತ್ತು ಈ ಒಂದು ಕಳಪೆ ಬೀಜ ಸಪ್ಲೈ ಮಾಡಿದ ಏಜೆನ್ಸಿಗಳನ್ನ ರಕ್ಷಣೆ ಮಾಡುವಂಥ ಏನು ಪ್ರಯತ್ನ ಮಾಡ್ತಾ ಇದೆ, ಅನಿವಾರ್ಯ ಆದರೆ CBI enquiry ಮಾಡಿ ಇವರೆಲ್ಲರನ್ನೂ ಕೂಡ ಬಂಧಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಕೂಡ ನಾವು ಸೋಮವಾರದಿಂದ ಗವರ್ನರ್ಗೆ ಮನವಿ ಕೊಡೋ ಮುಖಾಂತರ ಮಾಡೋರಿದ್ದೇವೆ. Thank you sir.